5 ವರ್ಷ ಈ ಅಜ್ಜಾಗ ಚಾ ಕುಡಿಯಂಗಿಲ್ಲ. ಚಾ ಯಾಕೆ ಕುಡಿಯಂಗಿಲ್ಲ ಅಜ್ಜ?
ಚಾ ಕುಡ್ದಿಲ್ರಿ, ಸರಿಯಾಗಿ ಕುಡ್ದಿಲ್ಲ, ತಂಬಾಕ್ ಹಾಕುದಿಲ್ರಿ. ಅಂದ್ರ ನಾ 76ನೇ ವಯಸ್ಸಾಗ ಇನ್ನೂ ನನ್ನ ಕಲಾ ಮಾಡ್ಬೇಕನ್ನೋದ ಐತ್ರಿ ನನಗೆ.
ಕಲೆ ಮಾಡ್ಬೇಕನ್ನೋದೈತೆ, ಅದಕ್ಕೆ
ಒಂಬತ್ತು ನಾಟಕ ಕಂದ್ರಿ. ಆ ಗುರುವಿನ ಕಾಲ್ ಬಿದ್ದು ಪಿಯಾನ್ ಪೆಟ್ಟಿಗೆ ಮುಟ್ಟಿ ಆಣಿ ಮಾಡಿಬಿಟ್ಟವಿ. 65 ವರ್ಷ ಆತ್ರಿ.
ಚಾ ಬಿಟ್ಟು.
ಚಾ ಇಲ್ಲ, ತಂಬಾಕಿಲ್ರಿ, ಸರಿಯಾಗಿಲ್ಲ. ಅಂದ್ರ ನಾ ಹಂಗ ಈಗ
ಸುಮ್ನೆ ಹೇಳೋದಲ್ಲ, ಎಣ್ಣೆ ಎಲ್ಲ ಬಿಟ್ರೆ ಹೆಂಗಿರ್ತಾರೆ ಅಂತಂದ್ರೆ ಇವ್ರೇ.
ಇವರೇ ಎಕ್ಸಾಂಪಲ್, ಇವರೇ ಎಕ್ಸಾಂಪಲ್. ಆಕ್ಚುಲಿ ನಮಗೊಂದು ಟೀ ಬಿಡಕ್ ಆಗಲ್ಲ, ಏನೋ ಒಂದ್ ಚಟ ಅಂದ್ರೆ ಏನೋ ಒಂದು ನಾರ್ಮಲಿ ಬಿಡಕ್ ಆಗಲ್ಲ. ಬಟ್ 65 ವರ್ಷದಿಂದ ಅವ್ರು ಬಿಟ್ಟಿದಾರಂತಂದ್ರೆ ಒಂದೇ ಒಂದ್ ಆಣೆ <laughs> ಪಿಯಾನೋ ಪೆಟ್ಟಿಗೆ.
ಒಂದೇ ಒಂದು ಆಣಿಗೆ.
ಅವ್ರ ಟೀಚರ್ ಹೇಳಿರ್ತಾರಂತೆ, ಬರೀ ಟೀ ಕುಡ್ಕೊಂಡು ಓಡಾಡ್ತಿರ್ತಿರಲ್ಲ, ಟೀ ಬಿಡಿ ಅಂತ. ಅವಾಗ ಇವ್ರು ಮೂರ್ ಜನ ಶಿಷ್ಯಂದ್ರು ಹಾರ್ಮೋನಿಯಂ ಮುಟ್ಟಿ ಆಣೆ ಮಾಡಿರ್ತಾರೆ, ಟೀ ಕುಡಿಯಲ್ಲ ಅಂತ. ಅವಾಗಿನಿಂದ ಇವಾಗಿನವರೆಗೂ ಕುಡಿಯಲ್ಲ ಇವರು. ಕುಡಿಸ್ತೇವ್ ಬಾ ಅಜ್ಜ ಚಾ. ಅಜ್ಜ, ಚಾ ಕುಡಿಸ್ತೇವ್ ಬಾ. ಆ, ನೋಡು.
ನಮ್ಮ ಗುರು ಸತ್ತೋಗ್ಯಾನ ಕುಬ್ಯಾಳಮ್ಮ ವೀರಪ್ಪ ಮಾಸ್ತರ್ ಬಿಳೆ ಬಾಳ ಅಂತ ಹೇಳಿ.
ಗುರುವಿನ ಮೇಲೆ ಗೌರವ.
ಅವ್ರು ಅಲ್ಲಿದ್ರ ನಾವು ಕುಡಿದ್ರೆ ನೋಡಾಕ್ ಬರ್ತಾರ್ರಿ ಅವ್ರು.
ಇಲ್ಲ, ಆದ್ರೂ ನೀವು ಪಾಲ್ಸಾತಿರಲ್ ಮತ್ತೆ.
ಅವ್ರ ಕಾಲ್ ಬಿದ್ದಿದ್ದು ನನ್ನ ಸ್ವಾರ್ಥಕ್ಕೆ ಹತ್ತೋದಿಲ್ಲ.
ಹ್ಮ್ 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 ನಾ ದಿನಕ್ 10 ಸಲ ಆಣಿ ಹಾಕಿ 10 ಸಲ ಮುರಿತೇನೆ ಅಜ್ಜ.
ಈ ಮನ್ಯಾಗ ಚಾ ಕುಡಿತಾರ್ರಿ ನಮ್ಮ ಮಂದಿ ಅಲ್ಲಲ್ಲ. ನಾ ಮುಂಜಾನೆ ಎದ್ದು ಯಾರು ರೊಟ್ಟಿ ಹೊಡೆದು ಎದ್ದು
ಎರಡ್ ರೊಟ್ಟಿ ಹೊಡೆದ ಅದಕ್ಕೆ ಇಷ್ಟ ಗಟ್ಟಿದಿ ಅಜ್ಜ ನೀ.